ನಾಯಕಿ ಸ್ಮೃತಿ ಮಂಧಾನ ಅವರ ಚೊಚ್ಚಲ ಶತಕದ ನೆರವಿನಿಂದ ಭಾರತದ ಮಹಿಳಾ ಕ್ರಿಕೆಟ್ ತಂಡ ಶನಿವಾರ ನಾಟಿಂಗ್‌ಹ್ಯಾಮ್‌ನ ಟ್ರೆಂಟ್‌ಬ್ರಿಜ್‌ನಲ್ಲಿ ನಡೆದ ಮೊದಲ ಟಿ೨೦ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಇಂಗ್ಲೆಂಡ್ ವನಿತೆಯರ ತಂಡವನ್ನು ೯೭ ರನ್‌ಗಳಿಂದ ಮಣಿಸಿತು. ಹರ್ಮನ್‌ಪ್ರೀತ್ ಕೌರ್ ಅಲಭ್ಯತೆಯಲ್ಲಿ ನಾಯಕತ್ವ ವಹಿಸಿ ಸರಣಿಯನ್ನಾರಂಭಿಸಿದ ಸ್ಮೃತಿ ಮಂಧಾನ ೬೨ ಎಸೆತಗಳಲ್ಲಿ ೧೫ ಬೌಂಡರಿ ಹಾಗೂ ಮೂರು ಭರ್ಜರಿ ಸಿಕ್ಸರ್‌ಗಳೊಂದಿಗೆ ೧೧೨ ರನ್ ಪಡೆದರು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಇಳಿಸಲ್ಪಟ್ಟ ಭಾರತ ೨೦ ಓವರ್‌ಗಳಲ್ಲಿ ಕೇವಲ ೫ ವಿಕೆಟ್‌ಗಳನ್ನು ಕಳೆದುಕೊಂಡು ೨೧೦ರ ಬೃಹತ್ ಮೊತ್ತ ಪೇರಿಸಿತು. ಪ್ರಾರಂಭಿಕ ಬ್ಯಾಟರ್ ಶಫಾಲಿ ವರ್ಮಾ ೨೦ ರನ್ ಗಳಿಸಿದರೂ ಸ್ಮೃತಿ ಮಂಧಾನ ಅವರನ್ನು ಜೊತೆಗೂಡಿ ಮೊದಲ ವಿಕೆಟ್‌ಗೆ ೭೭ ರನ್‌ಗಳ ಜೊತೆಯಾಟ ಒದಗಿಸಿದರು. ಶಫಾಲಿ ವರ್ಮಾ ನಿರ್ಗಮನದ ನಂತರ ಸ್ಮೃತಿ ಮಂಧಾನ ಅವರನ್ನು ಸೇರಿಕೊಂಡ ಹರ್ಲಿನ್ ಡಿಯೋಲ್ ಎರಡನೇ ವಿಕೆಟ್‌ಗೆ ಅತ್ಯುಪಯುಕ್ತ ೯೪ ರನ್ ಸೇರಿಸಿ ಭಾರತದ ಬೃಹತ್ ಮೊತ್ತಕ್ಕೆ ಕಾರಣರಾದರು. ಹರ್ಲಿನ್ ಡಿಯೋಲ್ ೨೩ ಎಸೆತಗಳಲ್ಲಿ ೭ ಬೌಂಡರಿಗಳಿದ್ದ ೪೩ ರನ್‌ಗಳ ಕಾಣಿಕೆ ನೀಡಿದರು. ಇಂಗ್ಲೆಂಡ್ ಪರ ವೇಗಿ ಲೌರೆಲ್ ಬೆಲ್ ೨೭ ರನ್ ನೀಡಿ ಮೂರು ವಿಕೆಟ್ ಪಡೆದರೆ ಎಂ ಆರ್ಲಾಟ್ ಹಾಗೂ ಸೋಫಿ ಎಕ್ಲೆಸ್ಟೋನ್ ತಲಾ ಒಂದೊಂದು ಯಶ ಕಂಡರು. ಉತ್ತರವಾಗಿ ಎಡಗೈ ಸ್ಪಿನ್ನರ್ ಶ್ರೀಚರಣಿ, ದೀಪ್ತಿ ಶರ್ಮಾ ಹಾಗೂ ರಾಧಾ ಯಾದವ್ ಅವರ ಮಾರಕ ದಾಳಿ ಎದುರು ತತ್ತರಿಸಿದ ಆಂಗ್ಲ ಬ್ಯಾಟರ್‌ಗಳು ೧೪.೫ ಓವರ್‌ಗಳಲ್ಲಿ ಕೇವಲ ೧೧೩ಕ್ಕೆ ಆಲೌಟ್ ಆದರು. ಶ್ರೀಚರಣಿ ೧೨ ರನ್‌ಗಳಿಗೆ ೪ ವಿಕೆಟ್ ಕೆಡವಿದರೆ ಅವರಿಗೆ ಉತ್ತಮ ಬೆಂಬಲ ಒದಗಿಸಿದ ದೀಪ್ತಿ ಶರ್ಮಾ ಹಾಗೂ ರಾಧಾ ಯಾದವ್ ತಲಾ ಎರಡೆರಡು ವಿಕೆಟ್ ಪಡೆದರು. ಆತಿಥೇಯರ ಪರ ಏಕಾಂಗಿಯಾಗಿ ಹೋರಾಡಿದ ನಾಯಕಿ ನ್ಯಾಟ್ ಸೀವರ್ ಬ್ರಂಟ್ ೪೨ ಎಸೆತಗಳಲ್ಲಿ ೧೦ ಬೌಂಡರಿಗಳಿದ್ದ ೬೬ ರನ್ ಸಿಡಿಸಿ ಶ್ರೀಚರಣಿಗೆ ವಿಕೆಟ್ ಒಪ್ಪಿಸಿದರು. ಟಿ೨೦ ಕ್ರಿಕೆಟ್‌ನಲ್ಲಿ ಚೊಚ್ಚಲ ಶತಕದೊಂದಿಗೆ ತಂಡವನ್ನು ಸರಣಿಯಲ್ಲಿ ೧-೦ಯಿಂದ ಮುನ್ನಡೆಸಿದ ನಾಯಕಿ ಸ್ಮೃತಿ ಮಂಧಾನ ಪಂದ್ಯದ ಆಟಗಾರ್ತಿ ಪ್ರಶಸ್ತಿಗೆ ಭಾಜನರಾದರು. ಎರಡೂ ತಂಡಗಳ ನಡುವಿನ ಎರಡನೇ ಪಂದ್ಯ ಬ್ರಿಸ್ಟಲ್‌ನಲ್ಲಿ ಜುಲೈ 1ರಂದು ನಡೆಯಲಿದೆ.